ತರೀಕೆರೆಯಲ್ಲಿ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಕೆ ಜಯಪ್ರಕಾಶ್ ಹೆಗಡೆ ಪರ ಸಿಎಂ ಸಿದ್ದರಾಮಯ್ಯ ಭರ್ಜರಿ ಪ್ರಚಾರ ನಡೆಸಿದರು. ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನಸ್ತೋಮ ನೆರೆದಿತ್ತು. ಎಲ್ಲೆಡೆ ಕೈಪಕ್ಷದ ಬಾವುಟಗಳು ರಾರಾಜಿಸುತ್ತಿದ್ವು. ಎಪಿಎಂಸಿ ಆವರಣ ಸಂಪೂರ್ಣ ಭರ್ತಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತ ಮುಖಂಡರಿಂದ ತುಂಬಿ ತುಳುಕ್ತಾ ಇತ್ತು. ಜಿಲ್ಲೆಯ ಐವರು ಶಾಸಕರು ಸೇರಿದಂತೆ ಜಿಲ್ಲಾ ಮಟ್ಟದ ಮುಖಂಡರು ಪಾಲ್ಗೊಂಡಿದ್ರು. ಇನ್ನು ತರೀಕೆರೆಯಲ್ಲಿ ನೂತನ ಜೋಡೆತ್ತಿನಂತೆ ಎಂದು ಶಾಸಕ ಜಿಎಚ್ ಶ್ರೀನಿವಾಸ್ ಮತ್ತು ಇತ್ತೀಚೆಗೆ ಕಾಂಗ್ರೆಸ್ ಸೇರ್ಪಡೆಯಾದ ಎಚ್ಎಂ ಗೋಪಿಕೃಷ್ಣ ದೋಸ್ತಿಯು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಒಂದು ಲಕ್ಷ ಮತ ಹಾಕಿಸುವ ಪಣ ತೊಟ್ಟರು. ಈ ಟಾಸ್ಕ್ ಅನ್ನ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವೇದಿಕೆ ಮೇಲೆ ಇಬ್ಬರನ್ನ ಒಟ್ಟಿಗೆ ನಿಲ್ಲಿಸಿಕೊಂಡು ಹೇಳುವುದರ ಮೂಲಕ ತರೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಇಬ್ಬರು ಒಂದಾದ್ರೆ ಕಾಂಗ್ರೆಸ್ ಮತ್ತಷ್ಟು ಬಲಗೊಳ್ಳುತ್ತದೆ ಎಂದರು. ಇನ್ನು ಸಿದ್ದರಾಮಯ್ಯ ಭಾಷಣ ಕೇಳೋದಕ್ಕೆ ಕಿಕ್ಕಿರಿದು ತರೀಕೆರೆಯ ಮೂಲೆ ಮೂಲೆಯಿಂದ ಬಂದು ಜನರು ಸೇರಿದ್ರು. ನೆಚ್ಚಿನ ನಾಯಕ ವೇದಿಕೆಗೆ ಆಗಮಿಸುತ್ತಿದ್ದಂತೆ ಜಯಘೋಷ ಮೊಳಗಿಸಿದ್ರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಮ್ಮ ಭಾಷಣದುದ್ದಕ್ಕೂ ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ, ಎಚ್ಡಿ ಕುಮಾರಸ್ವಾಮಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಪ್ರಖರ ವಾಗ್ದಾಳಿ ನಡೆಸಿದರು.
ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರೋದು ತಮಗೆಲ್ಲ ಗೊತ್ತಿದೆ. ಆದರೆ ಆ ದಿನ ನಾನು ಸಿದ್ದರಾಮಯ್ಯ ಸಾಹೇಬ್ರನ್ನ ಒಂದು ಮಾತು ಕೇಳಿದ್ರೆ ಒಳ್ಳೇದಾಗ್ತಿತ್ತು ಅಂತ ನಾನಾದರೂ ಭಾವಿಸಿದ್ದೀನಿ. ಅವತ್ತಿನ ಒಂದು ದುಡುಕಿನ ನಿರ್ಧಾರ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲ ಅಂತ ಸಂದರ್ಭ ಬಂತು. ಮತ್ತೆ ನಾನು ಅವರನ್ನ ಸಾರಿ ಕೇಳಿ ಮತ್ತೆ ಕಾಂಗ್ರೆಸ್ ಪಾರ್ಟಿಗೆ ನಾನು ಸೇರಿರೋದು ತಮಗೆಲ್ಲ ಗೊತ್ತಿದೆ. ಈ ಬಾರಿ ಎಂ ಪಿ ಅಭ್ಯರ್ಥಿ ಬಹಳ ಸಜ್ಜನ ರಾಜಕಾರಣಿ, ಹಾಗೆ ಹೆಸರು ಹೇಳಲ್ಲ ಹೇಳ ಹೇಳಲ್ಲ ಸೊ ಹಾಗಾಗಿ ಸಿದ್ದರಾಮಯ್ಯ ಸಾಹೇಬರು ಬಹಳಷ್ಟು ಜನಪರ ಕಾರ್ಯಕ್ರಮಗಳನ್ನ ಈ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ. ಹಾಗೂ ಶ್ರೀನಿವಾಸ್ ಅವರು, ಶ್ರೀನಿವಾಸಣ್ಣನವರು ತಾಲೂಕಿನಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಕೈ ಜೋಡಿಸೋ ಕಾರಣಕ್ಕೆ ಮತ್ತೆ ನಾನು ಕಾಂಗ್ರೆಸ್ ಪಾರ್ಟಿ ಸೇರ್ಕೊಂಡು ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಗಳಿಗೆ ನಾವು ಈ ಬಾರಿ ಗೆಲ್ಲಿಸೋಣ ಅಂತ.
ದೇಶಕ್ಕೆ ಅನಾಹುತಗಳನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಕರ್ನಾಟಕದ ಪರವಾಗಿ ಮಾತನಾಡ್ತಕ್ಕಂಥ, ನಿಮ್ಮ ಧ್ವನಿ, ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ ಅವರು ಲೋಕಸಭೆಗೆ ಹೋಗ್ಬೇಕಲ್ವಾ? ಬಾಯಿ ಬಿಡದಿದ್ದವ್ರು ಹೋಗ್ಬೇಕಾ? ಯಾರ ಪೂ ಶ್ರೀನಿವಾಸ್ ಪೂಜಾರಿ ಅಂತ ಅನ್ನೋರು ನಿಲ್ಸಿದ್ದಾರೆ, ಕ್ಯಾಂಡಿಡೇಟ್ ಮಾಡಿದ್ದಾರೆ ಶ್ರೀನಿವಾಸ ಪೂಜಾರಿ. ಅಲ್ಲಿ ಅಪ್ಪರ್ ಹೌಸ್ನಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ರು, M L C, sitting M L C. ಅವರನ್ನ ನಿಲ್ಸಿದ್ದಾರೆ. ಅವ್ರನ್ನ ಗೆಲ್ಲಿಸ್ತೀರಾ? ಆ ಇವ್ರು ಹೆಂಗೆ ಅಂದ್ರೆ, ಆ ಬಿಜೆಪಿಯವರು ಏನ್ ಹೇಳ್ತಾರೆ ಕೇಂದ್ರದಲ್ಲಿ, ನಡ್ಡಾ ಏನ್ ಹೇಳ್ತಾರೆ, ಇವರು ಎಂತವ್ರು? ಅಮಿತ್ ಶಾ ಏನ್ ಹೇಳ್ತಾರೆ, ನರೇಂದ್ರ ಮೋದಿ ಏನ್ ಹೇಳ್ತಾರೆ? ನಮ್ ಕಡೆ ಕೋಲೆ ಬಸವ ಅಂತ ಇದೆ. ಮದುವೆ ಆಯ್ತಿಯ ಕೋಲೆ ಬಸವ ಅಂದ್ರೆ ತಲೆ ಕುಣಿಸೋದು, ಮದುವೆ ಆಗಲ್ವಾ ಅಂತಂದ್ರೆ ಆಗ- ಆಗಲ್ಲ ಅಂತ ಕುಣಿಸೋದು. ಈ ತರ ಈ ಎಂ ಪಿಗಳಿದಾವಲ್ಲ ಬಿಜೆಪಿಯವರು, ನರೇಂದ್ರ ಮೋದಿ ಅವ್ರ ಹತ್ರ ಮಾತಾಡಕ್ಕೇನೆ ಹೆದರ್ಕೋತಾರೆ, ಗಡಗಡ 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 ನಡುಗ್ತಾರೆ. ಆ? ಈ ತರ ಧೈರ್ಯ ಇಲ್ಲದೆ ಇರ್ತಕ್ಕಂಥ, ಅವರ ನಾಯಕರ ಜೊತೆ ನಾಯಕರಿಗೆ ಎದುರ್ಕೊಳ್ತಕ್ಕಂಥ ಲೋಕಸಭಾ ಸದಸ್ಯರು ಗೆಲ್ಬೇಕಾ? ಆ ಶ್ರೀನಿವಾಸ್ ಪೂಜಾರಿ ಮಾತಾಡ್ತಾರ ನರೇಂದ್ರ ಮೋದಿ ಅವ್ರ ಹತ್ರ? ನರೇಂದ್ರ ಮೋದಿ ಅವ್ರ ಎದುರುಗಡೆ ನಿಂತ್ಕೊಳಕ್ಕಾಗತ್ತಾ? ಮತ್ತೆ ಅವ್ರನ್ನ ಗೆಲ್ಲಿಸ್ತೀರಾ? ಗೆಲ್ಲಿಸ್ಬಾರ್ದು, ಗೆಲ್ಲಿಸ್ಬಾರ್ದು. ನಮ್ಮ ಅಭ್ಯರ್ಥಿಯನ್ನ ಗೆಲ್ಸಿ ಈ ಸಾರಿ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಕಳಿಸ್ತೀರಿ ಅಲ್ವಾ? ನಮ್ಮ ಅಭ್ಯರ್ಥಿ ಗೆದ್ರೆ ನಿಮ್ಮ ಧ್ವನಿಯಾಗಿ ಕರ್ನಾಟಕದ ಪರವಾಗಿ ಪಾರ್ಲಿಮೆಂಟ್ನಲ್ಲಿ ಧ್ವನಿ ಮಾಡ್ತಾರೆ, ಪಾರ್ಲಿಮೆಂಟ್ನಲ್ಲಿ ಮಾತಾಡ್ತಾರೆ. ಅವರನ್ನ ಕಳಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲ ಕೂಡ ಮಾಡಬೇಕು. ಮಾಡ್ತೀರಿ ಅಲ್ವಾ? ಈಗ ಶ್ರೀನಿವಾಸ್ ನಮ್ಮಲ್ಲಿ M L A, Srinivas M L A ಅವ್ರ ಜೊತೆ ಗೋಪಿಕೃಷ್ಣ ಕೂಡ ಸೇರ್ಕೊಂಡಿದ್ದಾರೆ. ಎಷ್ಟು ಓಟ್ ತಗೊಂಡಿದ್ಯಾ ನೀನು?
ಮೂವತ್ತು ಮೂವತ್ತೈದು ಸಾವಿರ, ಮೂವತ್ತೈದು ಅರವತ್ತೈದು,
ಮೂವತ್ತೈದ? ಹಾ, ನೀನು ನಲವತ್ತೈದು.
ಅರವತ್ತೈದು
ನೀವಿಬ್ರು ಸೇರ್ಕೊಂಡಿರೋದ್ರಿಂದ ಎಷ್ಟು ಬರ್ಬೇಕು ಲೀಡು?
ಲಕ್ಷ ಲಕ್ಷ.
ಕನಿಷ್ಠ ಒಂದು ಲಕ್ಷ ಲೀಡ್ ಬರ್ಬೇಕ ಬೇಡ? ಅಲ್ಲ, ಒಂದು ಲಕ್ಷ ಓಟ್ ಬರ್ಬೇಕ ಬೇಡ ಕಾಂಗ್ರೆಸ್ ಪಾರ್ಟಿಗೆ? ಆ? ಕೊಡಿಸ್ತೀರಿ ಅಲ್ವಾ? ಇವರಿಬ್ರು ಗೋಪಿಕೃಷ್ಣ ಬಂದಿರ್ತಕ್ಕಂಥದ್ದು ಕೂಡ ಕಾಂಗ್ರೆಸ್ ಪಾರ್ಟಿಗೆ ಶಕ್ತಿ ಬಂದಿದೆ. ಈಗ Srinivas city sitting M L A, sitting M L A ತರೀಕೆರೆಯಲ್ಲಿ ಅವರನ್ನ ಕಳೆದ ಬಾರಿ ಗೆಲ್ಸಿ ಕಳಿಸಿದ್ದೀರಿ. ಗೋಪಿಕೃಷ್ಣನು ಕೂಡ ಸೇರ್ಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಈ ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತವನ್ನ ಕೊಡಬೇಕು. ಆಮೇಲೆ
ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡಿ ನಮಗೆ
ಮನಮೋಹನ್ ಸಿಂಗ್ ಅವರು ಇದ್ದಾಗ ಅಡಿಕೆ ಆಮದು ಶುಲ್ಕ ಜಾಸ್ತಿ ಮಾಡಿ,
ಒಂಬತ್ತು ಸಾವಿರ ರೂಪಾಯಿ ರೇಟ್,
ಅಡಿಕೆ ಆಮದು ಶುಲ್ಕ ಜಾಸ್ತಿ ಮಾಡಿ ಇಲ್ಲಿ ಜಾಸ್ತಿ ರೇಟ್ ಸಿಕ್ಕ ರೀತಿ ಮಾಡಿದ್ರು.
ಒಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಸರ್.
ಆ ಆಗ ಒಂಬತ್ತು ಸಾವಿರ ರೂಪಾಯಿ, ತೊಂಬತ್ತು ಸಾವಿರ ಒಂದು ಕ್ವಿಂಟಾಲ್ಗ, ಕ್ವಿಂಟಾಲ್ಗ ಕೆಜಿಗ, ಕ್ವಿಂಟಾಲ್ಗೆ ತೊಂಬತ್ತು ಸಾವಿರ, ತೊಂಬತ್ತು ಸಾವಿರ.
ಒಂಬತ್ತು ಸಾವಿರ ರೇಟ್ ಆಗಿತ್ತು ಅವಾಗ, ತೊಂಬತ್ತು ತೊಂಬತ್ತು ಸಾವಿರ ಕ್ವಿಂಟಾಲ್ಗೆ ಸರ್.
ಈಗ ಎಷ್ಟಿದೆ?
ಈಗ ಐವತ್ತು ಸಾವಿರ ಆಗಿದೆ. ಬಟ್ ಈ ಇದು ಶ್ರೀಲಂಕಾ ಕಡೆಯಿಂದ ತುಂಬ ಅಡಿಕೆ ಕಳ್ಳಸಾಗಾಣಿಕೆ ಬರ್ತಿದೆ ಸರ್, ತಪ್ಪಿಸ್ಬೇಕು.
ಈಗ ಐವತ್ತು ಸಾವಿರ ರೂಪಾಯಿ ಆಗಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಂ ಎಸ್ ಪಿ ಕಾನೂನು ಬಂದ್ರೆ ಇವೆಲ್ಲ ಬೆಳೆಗಳಿಗೂ ಕೂಡ ದುಡ್ಡು ಸಿಗ್ತದೆ.